ಬಹಳಷ್ಟು ನಮ್ಮ ಮಠಗಳು, ಸಂಘ ಸಂಸ್ಥೆಗಳು, ಇವತ್ತು ಕೆ ಎಲ್ ಇ ಸಂಸ್ಥೆ ಇರ್ಬೋದು, ನಾನ್ ಪ್ರತಿನಿಧಿಸಿದ ಬಿ ಎಲ್ ಡಿ ಸಂಸ್ಥೆ ಇರ್ಬೋದು, ಎಚ್ ಕೆ ಸಂಸ್ಥೆ ಇರ್ಬೋದು, ಸುತ್ತೂರು ಮಠ ಇರ್ಬೋದು, ಸಿದ್ಧಗಂಗಾ ಮಠ ಇರ್ಬೋದು, ಈಗ ಅನೇಕ ಮಠಗಳು, ಶಿಕ್ಷಣ ಸಂಸ್ಥೆಗಳು ಇವತ್ತು ಶಿಕ್ಷಣವನ್ನು ಕೊಟ್ಟು ಕೇವಲ ನಮ್ಮ ವೀರಶೈವ ಲಿಂಗಾಯತರಿಗಲ್ಲ, ಇನ್ನುಳಿದ ಎಲ್ಲ ಜಾತಿಯವರಿಗೆ ದಲಿತ ಹಿಡ್ಕೊಂಡು ಇವತ್ತು ಹಿಂದೂಗಳರೆಲ್ಲರಿಗೂ ಕೂಡ ಇವತ್ತು ಸಹ ನಾವು ಶಿಕ್ಷಣವನ್ನ, ದಾಸೋಹವನ್ನ ಕೊಟ್ಟು ಆಶ್ರಯವನ್ನು ಕೊಡ್ಕೋತ ಬಂದಿದ್ದೀವಿ. ಇವತ್ತು ನಾವು ಸಂಘಟಿತರಾಗಬೇಕಾಗಿದೆ. ಇವತ್ತು ನಾನು ಒಂದು ಪಕ್ಷದಲ್ಲಿದ್ದೀನಿ, Vijayendra ಅವರು ಒಂದು ಪಕ್ಷದಲ್ಲಿದ್ದಾರೆ. ಆದ್ರೆ ಇವತ್ತೊಂದು ದಿವಸ ಸಂಘಟನೆ ನಮ್ಮ ಸಮಾಜದಲ್ಲಿ ಆಗ್ಬೇಕಾಗಿದೆ. ಎಲ್ಲೋ ಒಂದ್ ಕಡೆ ನಾನು ಬಹಳ ಸಲ ನೋಡ್ತೇನೆ, ನಾವು ಉತ್ತರ ಕರ್ನಾಟಕದವರು, ಉತ್ತರ ಕರ್ನಾಟಕದವರು ಮತ್ತು ಮಧ್ಯ ಕರ್ನಾಟಕ ಮತ್ತು ಈ ಕಡೆ ನಾವು ದಕ್ಷಿಣ ಕರ್ನಾಟಕ ಏನಿದೆ, ನಾವೇನು ಕಿತ್ತೂರು ಕರ್ನಾಟಕ ಅಂತೀವಿ, ಮಧ್ಯ ಕರ್ನಾಟಕ ಮತ್ತು ಈಗ ಈಗ ದಕ್ಷಿಣ ಕರ್ನಾಟಕ, ನಾವೆಲ್ಲರೂ ಕೂಡ ಇವತ್ತು ದಿವಸ ಒಂದು ಬಾಂಧವ್ಯ ಇವತ್ತು ದಿವಸ ಆಗ್ಬೇಕಾಗಿದೆ.
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah, be the boss.
ಆ ಪರಸ್ಪರ ಬೆಸುಗೆ ನಮ್ಮ ದಿವಸ ಇಲ್ಲ. ಆ ಕನೆಕ್ಟಿವಿಟಿ ಆಗ್ಬೇಕಾಗಿದ್ರೆ ಇವತ್ತು ನಾವು ಸುತ್ತೂರು ಶ್ರೀಗಳು, ಸುತ್ತೂರು ಶ್ರೀ ಶ್ರೀಗಳು ನಮ್ಮ ಸಿದ್ದೇಶ್ವರ ಮಹಾಸ್ವಾಮೀಜಿಯವ್ರನ್ನ ಇಲ್ಲಿ ಮೈಸೂರಿಗೆ ಕರ್ಸ್ಕೊಂಡು ಅವ್ರ ಹತ್ರದಿಂದ ಪ್ರವಚನ ಮಾಡ್ಕೊಂಡು ಸಿದ್ದೇಶ್ವರ ಸ್ವಾಮೀಜಿಯವ್ರನ್ನ ಬಗ್ಗೆ ಇವತ್ತು ದಿವಸ ಪರಿಚಯಿಸಿದಂಥವ್ರು. ಹೀಗೆ ಇವತ್ತು ಸಹ ನಮ್ಮ ಸಮಾಜ ಸಂಘಟನೆ ಆಗ್ಬೇಕಾಗಿದೆ. ಉತ್ತರ, ದಕ್ಷಿಣ ಮತ್ತು ಮಧ್ಯ ಕರ್ನಾಟಕನೂ ಕೂಡ, ನಾವು ಬಹಳ ಸಲ ಮಧ್ಯ ಕರ್ನಾಟಕವನ್ನು ನೆನಪಾರ್ಬಿಡ್ತೀವಿ. ಆ ಮಧ್ಯ ಕರ್ನಾಟಕವನ್ನು ಸೇರಿಸ್ಕೊಂಡು ಇವತ್ತು ಸಹ ನಮ್ಮ ಸಮಾಜದ ಸಂಘಟನೆ ಆಗ್ಬೇಕು. ಇವತ್ತು ಬಸವಣ್ಣವರ, ಬಸವಾದಿ ಶರಣರ ಅವರ ಸಿದ್ಧಾಂತಗಳನ್ನ ಅವತ್ತು ಸಹ ಪ್ರಸಾರ ಮಾಡಬೇಕು, ಆ ವಚನಗಳನ್ನ ಅವತ್ತು ಸಹ ನಾವು ಪ್ರಸಾರ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಕೆಲಸವನ್ನು ಮಾಡಬೇಕಾಗಿದೆ. ಅದೇ ರೀತಿ ಅನೇಕ ಸಂಘಟನೆಗಳು ಇವತ್ತು ಸಹ ನಮ್ಮ ಮಧ್ಯೆ ಅದಾವ. ಬಸವ ಸಮಿತಿ ಇರ್ಬೋದು, ವೀರಶೈವ ಮಹಾಸಭ ಆಗ್ಬೋದು, ಜಾಗತಿಕ ಲಿಂಗಾಯತ ಮಹಾಸಭ ಆಗ್ಬೋದು, ಅದು ಏನೇ ಇದ್ರೂ ಕೂಡ ಆ ಸಂಘಟನೆಗಳು ಎಲ್ಲನೂ ಕೂಡ ಒಂದೇ ಇದರ ಅಡಿಯಲ್ಲಿ ಬಂದು ಇವತ್ತು ಸಹ ನಾವು ಕೆಲಸ ಮಾಡಬೇಕಾಗಿದೆ. ಮತ್ತು ವಿಶೇಷವಾಗಿ ನಮ್ಮ ಸಮುದಾಯದಲ್ಲಿ ಈ ಉಪಪಂಗಡಗಳೇನಿದಾವೆ, ಈ ಉಪಪಂಗಡಗಳನ್ನೆಲ್ಲರೂ ಒಗ್ಗೂಡಿಸ್ಬೇಕಾಗಿದೆ. ಉಪಪಂಗಡಗಳು ಅಂಬು ಒಗ್ಗೂಡಿಸೋದಲ್ಲದೆ ಇವತ್ತೊಂದು ದಿವಸ ನಾವು ಸಣ್ಣ ಸಣ್ಣ ಸಮುದಾಯಗಳಿದಾವೆ, ಕುಂಬಾರ, ಉಪ್ಪಾರ, ಆ, ಅನೇಕ ಚಿಕ್ಕ ಚಿಕ್ಕ ಸಮುದಾಯಗಳಿದಾವೆ, ಅವ್ರನ್ನೂ ಕೂಡ ನಾವು ತುಳು ಹತ್ತಿರದಾಗ ಸೇರಿಸ್ಕೋಬೇಕಾಗಿದೆ. ಎಲ್ಲ ಒಂದ್ ಕಡೆ ನಾವು ಅವರಿಂದ ದೂರ ಆಗಿದ್ದೀವಿ ಅನ್ನೋ ಒಂದು ವಿಚಾರವನ್ನು ಇವತ್ತು ದಿವಸ ನಾನು ಈ ಸಂದರ್ಭದಲ್ಲಿ ವ್ಯಕ್ತಪಡ್ತೇನೆ. ನಾವೆಲ್ಲರನ್ನು ಸೇರಿಸ್ಕೊಂಡ್ರೆ, ನಾವು ಆಗಿನ ಅನುಭವ ಮಂಟಪ ನೋಡಿದ್ರೆ, ಅನುಭವ ಮಂಟಪ ಅಂದ್ರೆ ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್, ಅದು ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಏನು ಇವತ್ತು ಅನುಭವ ಮಂಟಪ. ಅಲ್ಲಿ ಎಲ್ಲರಿಗೂ ಕಾಯಕ ವರ್ಗದವರಿಗೆ, ಕುಂಬಾರ, ಕಮ್ಮಾರ, ಅಂಬಿಗರ, ಚೌಡಯ್ಯ, ಸೂಳೆ ಸಂಕವನ್ನು ಹಿಡ್ಕೊಂಡು ಎಲ್ಲರಿಗೂ ಕೂಡ ಆ ಒಂದು ಅನುಭವ ಮಂಟಪದಲ್ಲಿ ಸ್ಥಾನ ಇತ್ತು. ಹೀಗಾಗಿ ಮಾನವೀಯತೆಯನ್ನು ಮೆರೆದಂತ ಸಮುದಾಯ ಇದು. ನಾವು ಒಗ್ಗಟ್ಟಾಗಬೇಕಾಗಿದೆ. ಈ ಉಪಪಂಗಡಗಳಿದ್ರಿಂದ ನಾವು ಹೊರಬೇಕಾಗಿದೆ. ಹೊರಬಂದು ಇವತ್ತು ಸಹ ನಮ್ಮ ಶಕ್ತಿ ಏನಿದೆ, ಹಾಗೆ ಅನುಭವ ಮಂಟಪದಲ್ಲಿ ಇದ್ದಂತ ಸಮುದಾಯಗಳನ್ನೆಲ್ಲ ನೋಡಿದ್ರೆ ಇವತ್ತು ಕಲ್ಯಾಣ ಕ್ರಾಂತಿ ಆಗಿರಿದ್ರೆ ನಮ್ಮ ಸಮುದಾಯ ಅರ್ಧದಷ್ಟು ಕರ್ನಾಟಕ ಇವತ್ತು ಲಿಂಗಾಯತ ಸಮುದಾಯ ಆಗ್ತಿರ್ತು.
ಅದಾಗಿ ಹೋಗಿ ಕಲ್ಯಾಣ ಕ್ರಾಂತಿ ನಂತರ ಇವತ್ತು ಸಹ ನಾವು ಛಿದ್ರ ಛಿದ್ರ ಆಗಿದ್ದೀವಿ. ಆ ಛಿದ್ರ ಛಿದ್ರ ಆದರೂ ಕೂಡ ಇವತ್ತು ಸಹ ಉಳಿದಂತ ನಾವು ಸಮುದಾಯಗಳು ಏನಿದ್ದೀವಿ, ಇವತ್ತು ಶಂಕರ್ ಬಿದ್ರಿ ಅವರು ಕೂಡ ನನ್ನ ಮಾತಿಗೆ ಒಪ್ಕೋತಾರೆ. ಯಾಕಂದ್ರೆ ಕೇಲಿ ಸೊಸೈಟಿ ಕಟ್ಟಿದಂಥವ್ರು ಈ ಲಿಂಗಾಯತ ಸಮುದಾಯದಲ್ಲಿ ಸಣ್ಣ ಸಣ್ಣ ಸಮಾಜದಿಂದ ಬಂದಂಥವ್ರು ಸಪ್ತ ಋಷಿಗಳು. ಫೋಗು ಹಳಕಟ್ಟಿಯವರು ಇವತ್ತು ಸಹ ಏನು ಹರಿದು ಹೋದಂತ ವಚನ ಸಾಹಿತ್ಯ ಇತ್ತು, ಬಸವ ಸಾಹಿತ್ಯ ಏನಿತ್ತು ಇವತ್ತು ಸಹ ಎಲ್ಲೋ ಅಂಗಡಿಗಳಲ್ಲಿ, ಮಠಗಳಲ್ಲಿ, ಜಗಲಿಗಳ ಮೇಲೆ, ಕಿರಾಣಿ ಅಂಗಡಿಯಲ್ಲಿ ಬಿದ್ದಂಥದನ್ನು ಕ್ರೋಢೀಕರಿಸಿ ಇವತ್ತು ಸಹ ಏನು ಐವತ್ತು ಶರಣರು ಮಾತ್ರ ನಮಗೆ ಪರಿಚಯ ಇದ್ರು. ಇವತ್ತು ಸುಮಾರು ಎರಡು ನೂರು ಶರಣರ ಬಳಕೆಗೆ ತಂದಂಥವ್ರು ಡಾಕ್ಟರ್ ಫಗು ಹಳಕಟ್ಟಿಯವರು. ಆ ಫಗು ಹಳಕಟ್ಟಿಯವ್ರ ಬಗ್ಗೆ ಗೊತ್ತೇ ಇರಲಿಲ್ಲ. ಆದ್ರೆ ಇವತ್ತೊಂದು ಸಹ ಪರಮ ಪೂಜ್ಯ ಸುತ್ತೂರು ಮಹಾಸ್ವಾಮೀಜಿಯವ್ರ ನೇತೃತ್ವದಲ್ಲಿ, ಪರಮ ಪೂಜ್ಯ ಸಿದ್ದೇಶ್ವರ ಮಹಾಸ್ವಾಮೀಜಿಯವ್ರ ನೇತೃತ್ವದಲ್ಲಿ ಅಂದು ಎಂ ಎಂ ಕಲಬುರ್ಗಿ ಅವರು, ಎಂ ಪಿ ಪ್ರಕಾಶ್ ಅವರು ಹೂವಿನ ಹಡಗಲಿಯಲ್ಲಿ ಸುತ್ತೂರು ಶ್ರೀಗಳ ಅಧ್ಯಕ್ಷತೆಯಲ್ಲಿ ಕೂಡಿಕೊಂಡು ಇವತ್ತು ಸಹ ಫಗು ಹಳಕಟ್ಟಿಯವರ ಇವತ್ತೊಂದು ಒಂದು ವಚನ ಸಂಶೋಧನಾ ಕೇಂದ್ರ ಆಗ್ಬೇಕು, ಅವ್ರನ್ನ ಪರಿಚಯಿಸಬೇಕು ಅಂತೇಳಿ ಹೆಜ್ಜೆ ಇಟ್ಟು ಆ ಜವಾಬ್ದಾರಿಯನ್ನ ಇವತ್ತು ಬಿ ಎಡ್ ಸಂಸ್ಥೆ ಕೊಟ್ಟರು. ಇವತ್ತು ಎಂ ಎಂ ಕಲಬುರ್ಗಿ ಅವ್ರ ನೇತೃತ್ವದಲ್ಲಿ ಹದಿನೆಂಟು ಸಂಪುಟಗಳನ್ನ ಇದು ಮಾಡೋ ಜೊತೆಗೆ ಇವತ್ತು ಆ, ನಮ್ಮ ಫಗು ಹಳಕಟ್ಟಿ ಸಂಶೋಧನಾ ಕೇಂದ್ರ ಬಹಳವಾಗಿ ದೊಡ್ಡದಾಗಿ ಬೆಳೆದಿದೆ. ಅವರು ಒಂದು ಸಣ್ಣ ಸಮಾಜಕ್ಕೆ ಸೇರಿದಂಥವ್ರು. ಹೀಗಾಗಿ ನಾವು ಎಲ್ಲರನ್ನ ತೆಗೆದುಕೊಂಡು ಹೋಗ್ಬೇಕಾಗಿದೆ. ಬರೀ ದೊಡ್ಡ ದೊಡ್ಡ ಸಮುದಾಯಗಳಷ್ಟೇ ಅಲ್ಲ, ಸಣ್ಣ ಸಣ್ಣ ಸಮುದಾಯಗಳನ್ನ, ಏನು ಕಾಯಕ ಸಮುದಾಯಗಳಿದಾವು, ಅವ್ರನ್ನೆಲ್ಲವನ್ನ ಸೇರಿಸ್ಕೊಂಡು ಇವತ್ತು ಸಹ ಉತ್ತರ ಕರ್ನಾಟಕ, ಮಧ್ಯ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ. ನಮ್ಮ ರಾಜಕೀಯ ಉದ್ದೇಶ ಬಂದಾಗ, ನಮ್ಮ ರಾಜಕೀಯ ಚುನಾವಣೆ ಇದ್ದಾಗ ಚುನಾವಣೆ ಆಗ್ತವೆ ಹೋಗ್ತವೆ. ಚುನಾವಣೆ ಮುಗಿದ ಮೇಲೆ ಇವತ್ತು ಸಹ Vijayendra ನಾವು ಎಲ್ಲರೂ ಒಂದೇ ಅಂತ ಹೇಳಿದ್ರು ಸಹ ನಾವು ಇವತ್ತು ಸಹ ಜನರ ಮುಂದೆ ಹೋಗ್ಬೇಕಾಗಿದೆ. ಮತ್ತು ಸಮಾಜದ ವಿಷಯ ಬಂದಾಗ ನಮ್ಮೆಲ್ಲವನ್ನ ಬದಿಗಿಟ್ಟುಕೊಂಡು ಇವತ್ತು ನಾವು ಒಗ್ಗೂಡಿ ಇವತ್ತು ಸಹ ಮುನ್ನಡೆಯಬೇಕಾಗಿದೆ. ಆ ಕೆಲಸವನ್ನ ಯಾವಾಗಲೂ ಕೂಡ ನಾನು ಮಾಡಿದ್ದೇನೆ, ಉಳಿದವರು ಕೂಡ ಮಾಡಿದ್ದಾರೆ. ಪರಮ ಪೂಜ್ಯ ಶ್ರೀಗಳ ಒಂದು ನೇತೃತ್ವದಲ್ಲಿ ಅವರು ಏನು ಮಾರ್ಗದರ್ಶನ ಮಾಡ್ತಾರೆ. ಸುತ್ತೂರು ಶ್ರೀಗಳು ನಮ್ಮೆಲ್ಲರಿಗೂ ಕೂಡ ಹಿರಿಯರು. ಇವತ್ತು ಉತ್ತರ ಕರ್ನಾಟಕ ಇರ್ಬೋದು, ಮಧ್ಯ ಕರ್ನಾಟಕ ಇರ್ಬೋದು, ದಕ್ಷಿಣ ಕರ್ನಾಟಕ ಇರ್ಬೋದು. ಸಿದ್ಧಗಂಗಾ ಮಠ ಇವತ್ತು ಕಾಯಕ ದಾಸೋಹಕ್ಕೆ ಹೆಸರಿಟ್ಟಂತ ಮಠ. ಪರಮ ಪೂಜ್ಯ ಶಿವಕುಮಾರ ಮಹಾಸ್ವಾಮೀಜಿಯವರುಗಳು ಇವು ದೇಶದ ಇವತ್ತು ಇಡೀ ಜಗತ್ತಿನಲ್ಲಿ ಒಂದು ಶ್ರೇಷ್ಠವಾದಂತಹ ಸಂಸ್ಥೆ ಇವತ್ತು ಸಹ ಜನರಿಗೆ ಶಿಕ್ಷಣವನ್ನು, ಬಡವರಿಗೆ ಶಿಕ್ಷಣ ಕೊಟ್ಟಂತದ್ದು. ಅವರ ಮಾರ್ಗದರ್ಶನದಲ್ಲಿ, ನೇತೃತ್ವದಲ್ಲಿ ನಾವೆಲ್ಲರೂ ಕೂಡ ಇವತ್ತು ಅಣ್ಣ ಬಸವಣ್ಣವರ, ಬಸವಾದಿ ಶರಣರ ಬಸವ ಧರ್ಮವನ್ನ ಪ್ರಚಾರ ಮಾಡೋ ಜೊತೆಗೆ ವಚನಗಳನ್ನ ಇವತ್ತು ಸಹ ಜನರಿಗೆ ಮುಟ್ಟಿಸುವ ಮೂಲಕ ಇಡೀ ಜಗತ್ತಿಗೆ ಬಸವ ತತ್ವ.